ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮಹಾಭಾರತದ ಪ್ರಾಮಾಣ್ಯವನ್ನ ಸಮರ್ಥನೆಯನ್ನ ಮಾಡುವ ಮೂಲಕವಾಗಿ ಮಹಾಭಾರತದಲ್ಲಿ ಅಡಕವಾಗಿರುವಂತಹ ಗೀತೆಯ, ಶ್ರೀಮದ್ ಭಗವದ್ಗೀತೆಯ ಪ್ರಾಮಾಣ್ಯವನ್ನು ಸಮರ್ಥಿಸಿದಂತಾಗುತ್ತದೆ ಅಂತ ಹೇಳಿ ಜಗದ್ಗುರುಗಳಾದ ಮಧ್ವಾಚಾರ್ಯರು ಮಹಾಭಾರತದ ಪ್ರಾಮಾಣ್ಯವನ್ನು ಸಮರ್ಥನೆ ಮಾಡ್ತಾ ಇದ್ದಾರೆ. ಯದಿ ವಿದ್ಯಾತ್ ಚತುರ್ವೇದಾನ್ ಸಾಂಗೋಪನಿಷದಾನ್ ದ್ವಿಜಃ ನಚೇತ್ ಪುರಾಣಂ ಸಂವಿದ್ಯಾತ್ ನೈವ ಸ ಸ್ಯಾದ್ ವಿಚಕ್ಷಣ. ನಾಲ್ಕು ವೇದಗಳನ್ನು ಅಧ್ಯಯನ ಮಾಡಿರ್ತಾನೆ ಒಬ್ಬ. ಸಾಂಗೋಪನಿಷದಾನ ದ್ವಿಜ, ವೇದಾಂಗಗಳಾದಂತಹ ಶಿಕ್ಷಾ, ವ್ಯಾಕರಣ, ಛಂದಸ್ಸು, ನಿರುಕ್ತ, ಜ್ಯೋತಿಷ ಇದೆಲ್ಲವನ್ನು ಕೂಡ ಅಧ್ಯಯನ ಮಾಡಿರ್ತಾನೆ. ಉಪನಿಷತ್ತು ಅದನ್ನು ಅಧ್ಯಯನ ಮಾಡಿರ್ತಾನೆ. ಆದರೂ ಅವ ಜ್ಞಾನಿಯಲ್ಲ ಅಂತ. ಯಾಕೆ ಅಂದ್ರೆ ಪುರಾಣದ ಅರಿವಿಲ್ಲದೆ ಅವ ಜ್ಞಾನಿ ಆಗಲಾರ. ವೇದ, ವೇದಾಂಗ, ಉಪನಿಷತ್ತನ್ನ ಎಲ್ಲವನ್ನು ತಿಳಿದಿದ್ರು ಪುರಾಣವನ್ನ ಅಧ್ಯಯನ ಮಾಡಿಲ್ಲ ಅಂದ್ರೆ ಅವ ಜ್ಞಾನಿಯಲ್ಲ ಅಂತ. ನಚೇತ್ ಪುರಾಣಂ ಸಂವಿದ್ಯಾತ್ ನೈವ ಸ್ಯಾದ್ ವಿಚಕ್ಷಣ. ಅವ ವಿಚಕ್ಷಣ ಅಲ್ಲ, ಜ್ಞಾನಿ ಅಲ್ಲ ಅಂತ. ಇತಿಹಾಸ ಪುರಾಣಾಭ್ಯಾಂ ವೇದಂ ಸಮುಪಬ್ರಹ್ಮಯೇತ್ ಅಂತ ಮಾತು. ಇತಿಹಾಸ ಪುರಾಣ, ಇತಿಹಾಸ ಅಂದ್ರೆ ಮಹಾಭಾರತ, ಪುರಾಣ ಅಂದ್ರೆ ಅಷ್ಟಾದಶ ಪುರಾಣಗಳು. ಇವುಗಳಿಂದ ವೇದವನ್ನ ತಿಳ್ಕೊಳ್ಬೇಕು ಅಂತ ಇದೆ.
ವೇದಾರ್ಥವನ್ನು ನಿರ್ಣಯ ಮಾಡಬೇಕು ಅಂತ ಆದ್ರೆ ಇತಿಹಾಸ ಪುರಾಣಗಳ ಸಹಾಯ ಬೇಕು ಅಂತ ಅರ್ಥ. ಆದ್ದರಿಂದ ಯಾರು ಪುರಾಣಗಳನ್ನ ಇತಿಹಾಸವನ್ನು ತಿಳ್ಕೊಂಡಿಲ್ಲವೋ ಅವರು ವೇದವನ್ನೇ ತಿಳ್ಕೊಂಡಾಗೆ ಆಗಿಲ್ಲ ಅಂತ. ಅಷ್ಟು ಮಹತ್ವ ಈ ಇತಿಹಾಸ ಗ್ರಂಥಕ್ಕೆ ಇದೆ, ಮಹಾಭಾರತಕ್ಕೆ ಇದೆ ಅಂತ. ತುಂಬಾ ಶ್ರೇಷ್ಠವಾದ ಗ್ರಂಥ ಇದು. ದೇವತೆಗಳೆಲ್ಲ ಕೇಳಿದ್ರು ಅಂತ, ಸರ್ವೋತ್ಕೃಷ್ಟವಾದ ಗ್ರಂಥ ಯಾವುದು, ಶಾಸ್ತ್ರ ಯಾವುದು? ಬೇಕಾದಷ್ಟು ಪುರಾಣಗಳು ಇವೆ, ವೇದಗಳು ಇವೆ, ಮಹಾಭಾರತವೂ ಇದೆ. ಇಷ್ಟರಲ್ಲಿ ಉತ್ತಮವಾದದ್ದು ಯಾವುದು ಅಂತ ವೇದವ್ಯಾಸರಲ್ಲಿ ಕೇಳಿದಾಗ ವೇದವ್ಯಾಸರು ಆಜ್ಞೆ ಮಾಡಿದ್ರು, ಅದು ಶ್ರೇಷ್ಠ ಇದು ಶ್ರೇಷ್ಠ ಅಂತ ನಾನು ಹೇಳುವುದಕ್ಕಿಂತ ನೀವೇ ಎಲ್ಲರೂ ಸೇರಿಕೊಂಡು ತುಲನೆಯನ್ನ ಮಾಡಿ. ಆಗ ದೇವತೆಗಳೆಲ್ಲ ಒಂದು ಉಪಾಯ ಮಾಡಿದ್ರು ಅಂತ, ತಕ್ಕಡಿಯಲ್ಲಿ ತೂಗಿದ್ರು. ಮಹತ್ವಾತ್ ಭಾರವತ್ವಾಚ ಮಹಾಭಾರತ ಮುಚ್ಯತೆ ಅಂತ. ತಕ್ಕಡಿಯಲ್ಲಿ ತೂಗಿದಾಗ ಇದು ಭಾರವಾಗಿದೆ, ಆದ್ರಿಂದ ಒಂದು ಕಡೆ ಮಹಾಭಾರತವನ್ನು ಇಟ್ಟಿದ್ದಾರೆ, ಇನ್ನೊಂದು ಕಡೆ ಎಲ್ಲ ಗ್ರಂಥಗಳನ್ನು ಇಟ್ಟಿದ್ದಾರೆ. ಇದು ಭಾರವಾಗಿದೆ, ಆದ್ರಿಂದ ಇದು ಎತ್ತರಕ್ಕೆ ಬಂತು. ಇದು ಎತ್ತರವಾದ ಗ್ರಂಥ, ಸರ್ವೋತ್ಕೃಷ್ಟವಾದ ಗ್ರಂಥ ಅಂತ ತೀರ್ಮಾನ ಮಾಡಿದ್ರು. ಭಾರತಂ ಸರ್ವ ವೇದಾಶ್ಚ ತುಲಾಂ ಆರೋಪಿತಾ ಪುರ. ಒಂದು ಕಡೆ ಭಾರತ, ಇನ್ನೊಂದು ಕಡೆ ವೇದಗಳು, ಪುರಾಣಗಳು, ಎಲ್ಲ ಗ್ರಂಥಗಳು. ಹೀಗೆ ತೂಗಿದಾಗ ತುಂಬಾ ಭಾರವಾದಂತು ಯಾವುದು ಆಯಿತು ಅಂದ್ರೆ ಈ ಮಹಾಭಾರತ ಆಯಿತು ಅಂತ. ಭಾರ ಅಂದ್ರೆ ಏನು? ಎತ್ತಲಿಕ್ಕೆ ಬಹಳ ಕಷ್ಟ ಇದೆ, ಅದು ಭಾರ ಅಲ್ಲ. ಮಹತ್ವ ಇದೆ ಇದರಲ್ಲಿ, ಮಹತ್ವವಾದಂಥ ವಿಷಯಗಳು ಇವೆ ಇದರಲ್ಲಿ. ಭಗವಂತನನ್ನ ತಿಳ್ಕೊಳ್ಳಬೇಕಾದಂತಹ ವಿಷಯಗಳು ಇದರಲ್ಲಿ ಇವೆ.
ಆದ್ದರಿಂದಲೇ ಇದು ಭಾರ ಅಂತ. ಮಹತ್ವಾತ್ ಭಾರವತ್ವಾಚ ಮಹಾಭಾರತ ಮುಚ್ಚತೆ. ವಿಷಯಗಳ ಭಾರ ಇದೆ ಮತ್ತು ಮಹತ್ತಾಗಿದೆ. ಆದ್ದರಿಂದಲೇ ಇದಕ್ಕೆ ಹೆಸರು ಕೂಡ ಬಂತು ಮಹಾಭಾರತ ಅಂತ. ದೇವತೆಗಳೆಲ್ಲ ತೀರ್ಮಾನ ಮಾಡಿದ್ರು, ಇದೇ ಭಾರವಾದ ಗ್ರಂಥ, ವಿಷಯಗಳಿಂದ ತುಂಬಿದ ಗ್ರಂಥ, ಆದ್ರಿಂದ ಮಹಾಭಾರತ ಅಂತ. ಮಾತ್ರವಲ್ಲ, ಹೀಗೆ ಯಾರು ತಿಳ್ಕೊಳ್ತಾರೋ, ನಿರುಕ್ತಂ ಅಸ್ಯ ಯೋ ವೇದ ಸರ್ವ ಪಾಪೈಹಿ ಪ್ರಮುಚ್ಯತೆ. ಈ ರೀತಿಯಾದಂಥ ಅರ್ಥ ಮಹಾಭಾರತ ಎಷ್ಟು ದೊಡ್ಡದು ಅಂತ, ಎಷ್ಟು ಶ್ರೇಷ್ಠವಾದ ಗ್ರಂಥ, ಮಹತ್ತಾಗಿದೆ, ವಿಷಯಗಳಿಂದ ತುಂಬಿದೆ, ಆದ್ದರಿಂದಲೇ ಮಹಾಭಾರತ ಅಂತ ಯಾರು ತಿಳ್ಕೊಳ್ತಾರೋ ಅವರು ನಿರುಕ್ತಮಸ್ಯ ವೇದಸ್ಯ, ನಿರುಕ್ತಂ ಅಸ್ಯ ಯೋ ವೇದ ಸರ್ವ ಪಾಪೈಹಿ ಪ್ರಮುಚ್ಯತೆ. ಈ ರೀತಿಯ ಅರ್ಥವನ್ನು ಯಾರು ತಿಳ್ಕೊಳ್ತಾರೋ ಅವರು ಎಲ್ಲ ಪಾಪಗಳಿಂದ ಬಿಡುಗಡೆಗೊಳ್ಳುತ್ತಾರೆ ಅಂತ. ಆದ್ದರಿಂದಲೇ ಇದು ಮಹಾಭಾರತ ದೇವತೆಗಳೆಲ್ಲ ತೀರ್ಮಾನ ಮಾಡಿದ್ರು, ಅವರ ಬಾಯಿಂದಲೇ ಬಂತು ಇದೇ ಶ್ರೇಷ್ಠವಾದ ಗ್ರಂಥ ಅಂತ. ಯಾಕೆ ಅಂದರೆ ಇನ್ನೊಂದು ಮಾತು ಹೇಳುತ್ತಾರೆ, ಯದಿ ಹಾಸ್ತಿ ತದನ್ಯತ್ರ ಎನ್ನೇ ಹಾಸ್ತಿ ನ ಕುತ್ರಚಿತ್ ಅಂತ. ಈ ಮಹಾಭಾರತ ಗ್ರಂಥದಲ್ಲಿ ಏನು ಇದೆ, ಯತ್ ಇಹ ಅಸ್ತಿ ತತ್ ಅನ್ಯತ್ರ, ಈ ಗ್ರಂಥದಲ್ಲಿ ಏನಿದೆ ಅದೆಲ್ಲ ಬೇರೆ ಕಡೆ ಇದೆ ಅಂತ. ಎನ್ನೇ ಹಾಸ್ತಿ ನ ಕುತ್ರಚಿತ್ ಯತ್ ನ ಇಹ ಅಸ್ತಿ, ಮಹಾಭಾರತದಲ್ಲಿ ಯಾವುದು ಇಲ್ಲ, ಯಾವ ವಿಷಯ ಪ್ರಸ್ತಾಪ ಮಾಡಿಲ್ಲ, ಅದು ಬೇರೆ ಕಡೆಯೂ ಇಲ್ಲ ಅಂತ ಲೆಕ್ಕ. ಬೇರೆ ಕಡೆ ಏನಾದರೂ ಇದೆ ಅಂತ ಆದ್ರೆ ಅದು ಮಹಾಭಾರತದಲ್ಲಿ ಇದ್ದದ್ದೇ ಹೇಳಿದ್ದು ಅಂತ. ಬೇರೆ ಕಡೆ ಏನು ಆ ವಿಷಯ ಇಲ್ಲ ಅಂದ್ರೆ ಅದು ಮಹಾಭಾರತದಲ್ಲಿ ಕೂಡ ಇಲ್ಲ ಅಂತ. ಆದ್ದರಿಂದಲೇ ಮಹತ್ವಾತ್, ಮಹತ್ತಾಗಿದೆ, ವಿಷಯಗಳಿಂದ ತುಂಬಿದೆ, ಭಾರ ಆಗಿದೆ, ಆದ್ದರಿಂದಲೇ ಮಹಾಭಾರತ ಇದು.
ಮಹಾಭಾರತದ ಕತೆ ನಡೆದ ಮೇಲೆ ಬರೆದಿದ್ದಲ್ಲ ವೇದವ್ಯಾಸರು, ಮೊದಲೇ ಬರೆದಿಟ್ಟಿದ್ರು ಅಂತೆ. ಅದರಿಂದಲೇ ಒಂದು ಮಾತು, ಕೋಹ್ಯನ್ಯ ಪುಂಡರೀಕಾಕ್ಷಾತ್ ಮಹಾಭಾರತ ಕೃದ್ ಭವೇತ್. ಪುಂಡರೀಕಾಕ್ಷನಾದ ವೇದವ್ಯಾಸರಲ್ಲದೆ ಈ ಗ್ರಂಥವನ್ನು ಬೇರೆ ಯಾರಿಗೂ ಬರೀಲಿಕ್ಕೆ ಸಾಧ್ಯ ಇಲ್ಲ. ಸಾಕ್ಷಾತ್ ನಾರಾಯಣ ದೇವರ ಅವತಾರ ವೇದವ್ಯಾಸರು, ತ್ರಿಕಾಲ ಜ್ಞಾನ ಸಂಪನ್ನರು, ಸರ್ವಜ್ಞರು, ಅಂಥವರು ಬರೆದಿದ್ದು, ಅಂಥವರಲ್ಲದೆ ಬೇರೆ ಯಾರು ಇದನ್ನು ಬರೀಲಿಕ್ಕೆ ಸಾಧ್ಯವೇ ಇಲ್ಲ ಅಂತ. ಕೋಹ್ಯನ್ಯ ಪುಂಡರೀಕಾಕ್ಷಾತ್ ಮಹಾಭಾರತ ಕೃದ್ ಭವೇತ್ ಅಂತ ಮಾತು. ಆ ಕಾರಣದಿಂದಲೇ ಇದು ಶ್ರೇಷ್ಠವಾದ ಗ್ರಂಥ, ಪರಮ ಪ್ರಮಾಣವಾದಂತಹ ಗ್ರಂಥ. ಸಾಕ್ಷಾತ್ ನಾರಾಯಣ ಅವತಾರರಾದಂತಹ ಸರ್ವಜ್ಞರಾದ ವೇದವ್ಯಾಸರು ಬರೆದಿದ್ದಾರೆ ಇದನ್ನ. ವೇದವ್ಯಾಸರು ಪರಮಾಪ್ತರು. ಬ್ರಹ್ಮಾದಿ ದೇವತೆಗಳು ಕೇಳಿಕೊಂಡ್ರು, ಜ್ಞಾನ ನಾಶವಾಗಿದೆ, ಜ್ಞಾನೋಪದೇಶ ಮಾಡಿ ಅಂತ. ಯಾವ ಮೋಸ ಮಾಡುವ ಉದ್ದೇಶವೂ ಇಲ್ಲದೆ ಜ್ಞಾನ ಪ್ರಾಪ್ತಿಯಾಗಲಿ ಅಂತ ವೇದವ್ಯಾಸರು ರಚನೆ ಮಾಡಿದ ಗ್ರಂಥ. ಆದ್ದರಿಂದಲೇ ಈ ಎಲ್ಲ ಕಾರಣಗಳಿಂದ ಈ ಮಹಾಭಾರತ ಎಂಬುವಂಥದ್ದು ಸರ್ವೋತ್ತಮವಾದಂತಹ ಪ್ರಮಾಣ ಗ್ರಂಥ. ಮಹಾಭಾರತ ಪ್ರಮಾಣವಾದ ಗ್ರಂಥ ಅಂದ ಮೇಲೆ ಅದರಲ್ಲಿಯೇ ಅಡಕವಾದಂತಹ ಭಗವದ್ಗೀತೆ ಇದೂ ಕೂಡ ಶ್ರೇಷ್ಠವಾದದ್ದು, ಪರಮ ಪ್ರಮಾಣವಾದದ್ದು. ಆಚಾರ್ಯರು ಹೇಳ್ತಾರೆ, ತತ್ರ ಚ ಸರ್ವಭಾರತಾರ್ಥ ಸಂಗ್ರಹಾಂ ವಾಸುದೇವ ಅರ್ಜುನ ಸಂವಾದ ರೂಪಾಂ ಭಾರತ ಪಾರಿಜಾತ ಮಧುಭೂತಾಂ ಗೀತಾಂ ಉಪನಿಬಂಧ. ಮಹಾಭಾರತ ಎಂಬುದು ಪಾರಿಜಾತ ಪುಷ್ಪ ಅಂತ. ಅದರಲ್ಲಿ ಬರುವ ಗೀತೆ ಅದು ಮಧು, ಜೇನುತುಪ್ಪ. ಪಾರಿಜಾತ ಪುಷ್ಪದಿಂದ ಮಕರಂದ ಸಿಗ್ತದೆ, ಜೇನು ಸಿಗ್ತದೆ.
ಅದರಂತೆಯೇ ಭಾರತ ಎಂಬುವಂಥದ್ದು ಪಾರಿಜಾತ ಪುಷ್ಪ. ಆ ಪಾರಿಜಾತ ಪುಷ್ಪದ ಮಧು ಮಕರಂದ ಜೇನು ಯಾವುದು ಅಂದರೆ ಅದು ಭಗವದ್ಗೀತೆ. ಅದನ್ನೇ ಆಚಾರ್ಯರು ಮಹಾಕೌರ್ಮದ ಒಂದು ಮಾತನ್ನ ತೋರಿಸ್ತಾ ಇದ್ದಾರೆ. ಭಾರತಂ ಸರ್ವಶಾಸ್ತ್ರೇಷು ಭಾರತೆ ಗೀತಿಕಾವರ ವಿಷ್ಣೋಃ ಸಹಸ್ರನಾಮಾಪಿ ಜ್ಞೇಯಂ ಪಾಠ್ಯಂ ಚ ತದ್ವಯಂ. ಈ ಮಹಾಭಾರತ ಎಂಬುವಂಥದ್ದು ಸರ್ವಶಾಸ್ತ್ರಗಳಲ್ಲಿಯೂ ಕೂಡ ಶ್ರೇಷ್ಠವಾದದ್ದು. ಅಂತಹ ಶ್ರೇಷ್ಠವಾದಂತಹ ಮಹಾಭಾರತದಲ್ಲಿ ಎರಡು ಅಡಕವಾದದ್ದು, ಗೀತಿಕಾವರ ಶ್ರೇಷ್ಠವಾದದ್ದು. ಒಂದು ಭಗವದ್ಗೀತೆ, ವಿಷ್ಣೋ ಸಹಸ್ರನಾಮಾಪಿ ಇನ್ನೊಂದು ಸಹಸ್ರನಾಮ. ಮಹಾಭಾರತವೇ ಬಹಳ ಶ್ರೇಷ್ಠ. ಅಂತಹ ಶ್ರೇಷ್ಠವಾದ ಗ್ರಂಥದಲ್ಲಿ ಇನ್ನಷ್ಟು ಶ್ರೇಷ್ಠವಾದದ್ದು ಎರಡು ಇದೆ. ಅದೇ ಒಂದು ಭಗವದ್ಗೀತೆ, ಇನ್ನೊಂದು ವಿಷ್ಣು ಸಹಸ್ರನಾಮ. ಆ ಮಹಾಕೌರ್ಮ ಹೇಳ್ತದೆ, ಜ್ಞೇಯಂ ಪಾಠ್ಯಂ ಚ ತದ್ವಯಂ. ಆದ್ದರಿಂದಲೇ ಇದನ್ನ ಯಾವಾಗಲೂ ಪಠಣೆ ಮಾಡಬೇಕು, ಸಹಸ್ರನಾಮ ಮತ್ತು ಭಗವದ್ಗೀತೆ. ಪಠಣೆ ಮಾಡಿದರೆ ಸಾಕ? ಇಲ್ಲ, ಜ್ಞೇಯಂ ತಿಳ್ಕೊಳ್ಬೇಕು ಅಂತ. ಸಹಸ್ರನಾಮ ಮತ್ತು ಭಗವದ್ಗೀತೆ ನಿತ್ಯ ಪಠಣೆ ಮಾಡಬೇಕು. ಎಷ್ಟು ಸಾಧ್ಯವೋ ಅಷ್ಟು ಅರ್ಥವನ್ನೇ ತಿಳ್ಕೊಳ್ಬೇಕು. ಅದೇ ರೀತಿಯಾಗಿ ಬ್ರಹ್ಮಾಂಡ ಪುರಾಣದ ಒಂದು ಮಾತು ಕೂಡ ಬರ್ತದೆ. ಅದನ್ನು ಆಚಾರ್ಯರು ಹೇಳ್ತಾರೆ, ಶಾಸ್ತ್ರೇಷು ಭಾರತಂ ಸಾರಂ ತತ್ರ ನಾಮ ಸಹಸ್ರಕಂ ವೈಷ್ಣವಂ ಕೃಷ್ಣ ಗೀತಾಚ ತಜ್ಞಾನಾತ್ ಮುಚ್ಚತೇಂಜಸ.
ಎಲ್ಲ ಶಾಸ್ತ್ರಗಳಲ್ಲಿ ಸಾರಭೂತವಾದದ್ದು ಯಾವುದು ಅಂದರೆ ಅದು ಮಹಾಭಾರತ. ಆ ಮಹಾಭಾರತದಲ್ಲಿಯೂ ಕೂಡ ಇನ್ನಷ್ಟು ಸಾರಭೂತವಾದದ್ದು ಯಾವುದು? ನಾಮ ಸಹಸ್ರಕಂ, ವಿಷ್ಣು ಸಹಸ್ರನಾಮ. ಇನ್ನೊಂದು ವೈಷ್ಣವಂ ಕೃಷ್ಣ ಗೀತಾಚ, ಕೃಷ್ಣ ಉಪದೇಶ ಮಾಡಿದ ಗೀತೆ, ಅದು ಇನ್ನಷ್ಟು ಸಾರಭೂತವಾದದ್ದು. ಈ ಎರಡನ್ನು ತಿಳ್ಕೊಂಡ್ರೆ ಸಾಕು ಅಂತೆ, ವಿಷ್ಣು ಸಹಸ್ರನಾಮ ಮತ್ತು ಭಗವದ್ಗೀತೆ. ನಿಶ್ಚಯವಾಗಿಯೂ ಕೂಡ ಅವರಿಗೆ ಮುಕ್ತಿ ಆಗ್ತದೆ, ಮೋಕ್ಷ ಆಗ್ತದೆ. ತಜ್ಞಾನಾತ್ ಮುಚ್ಯತೆ ಅಂಜಸ. ನಿಶ್ಚಯವಾಗಿಯೂ ಕೂಡ ಮುಕ್ತಿ ಆಗ್ತದೆ. ನ ಭಾರತ ಸಮಂ ಶಾಸ್ತ್ರಂ ಕುತ ಏವ ಅನಯೋಹ ಸಮಂ. ಭಾರತಕ್ಕೆ, ಮಹಾಭಾರತಕ್ಕೆ ಸಮಾನವಾದ ಶಾಸ್ತ್ರ ಯಾವುದೂ ಇಲ್ಲ. ಅಂದ ಮೇಲೆ ಅದರಲ್ಲಿ ಅಡಕವಾದಂತಹ ಭಗವದ್ಗೀತೆಗೆ, ವಿಷ್ಣು ಸಹಸ್ರನಾಮಕ್ಕೆ ಸಮಾನವಾದದ್ದು ಬೇರೆ ಯಾವುದು ಇದೆ? ಆದ್ದರಿಂದ ಸರ್ವಶ್ರೇಷ್ಠವಾದ ಗ್ರಂಥ ಯಾವುದು ಅಂದರೆ ಅದು ಮಹಾಭಾರತ. ನಾರಾಯಣನೇ ವೇದವ್ಯಾಸರಾಗಿ ಅವತಾರ ಮಾಡಿ ಪರಮ ಕರುಣೆಯಿಂದ ಮಹಾಭಾರತವನ್ನ ರಚನೆ ಮಾಡಿದ್ದಾರೆ. ಸರ್ವಜ್ಞರಿಂದ, ಸ್ವತಂತ್ರನಾದ ಭಗವಂತನಿಂದಲೇ ರಚಿತವಾದ ಗ್ರಂಥ. ಆದ್ದರಿಂದಲೇ ಎಲ್ಲ ಶಾಸ್ತ್ರಗಳಿಗಿಂತಲೂ ಉತ್ತಮವಾದ ಶಾಸ್ತ್ರ ಆದ್ದರಿಂದಲೇ ಇದು ಪರಮ ಪ್ರಮಾಣ. ಇದರಲ್ಲಿಯೇ ಅಡಕವಾದಂತಹ ಗೀತೆ ಅದೂ ಕೂಡ ಪ್ರಮಾಣ. ಆದ್ದರಿಂದಲೇ ಜ್ಞೇಯಂ ಪಾಠ್ಯಂ ಚ, ತಿಳ್ಕೊಳ್ಬೇಕು ಮತ್ತು ಅಧ್ಯಯನ ಮಾಡಬೇಕು. ಹೀಗೆ ಗೀತೆಯ ಮಹತ್ವವನ್ನು ಹೇಳಿದ್ದಾರೆ ಎಂಬಲ್ಲಿಗೆ ಇವತ್ತಿನ ಉಪನ್ಯಾಸವನ್ನು ಮುಗಿಸ್ತಾ ಇದ್ದೇನೆ. ಶ್ರೀ ಕೃಷ್ಣ ಅರ್ಪಣಮಸ್ತು.